ದೇಶದಲ್ಲಿ ದೊಡ್ಡ ಒಂದು ಘಟನೆ ಆಗಿದೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸ್ತಾರ ಲೋಕಸಭಾ ಚುನಾವಣೆಗೆ. ಒಂದ್ ಕಡೆ ಸ್ಪರ್ಧಿಸಿದ್ದಾರೆ. ಉತ್ತರ ಪ್ರದೇಶದ ತಮ್ಮ ಕುಟುಂಬ ರಾಜಕಾರಣದ ಸರಹದ್ದಿನೊಳಗಡೆ ಅವರು ಪ್ರ ಸ್ಪರ್ಧೆ ಮಾಡ್ತಾರ, ಮಾಡಿದ್ರೆ ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಬಹಳ ಚರ್ಚೆ ಆಗ್ತಾ ಇತ್ತು. ಮಿಲಿಯನ್ ಡಾಲರ್ ಕ್ವಶನ್ ಇತ್ತು. ಇವತ್ತು ಮಧ್ಯಾಹ್ನ ಮೂರು ಗಂಟೆಯ ಒಳಗಾಗಿ ಅವರು ನಾಮಿನೇಷನ್ ಹಾಕಬೇಕಿತ್ತು. ಬೆಳಿಗ್ಗೆ ಇವತ್ತು ಮೇಜರ್ ಡೆವಲಪ್ಮೆಂಟ್ನಲ್ಲಿ ಅಮೇಥಿಯಿಂದ ಹೊರ ಹೋಗುವ ನಿರ್ಧಾರಕ್ಕೆ ರಾ ಗ ಅಂದರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಕುಟುಂಬ ಒಟ್ಟಾರೆ ಸೇರಿ ಹೇಳೋದಾದ್ರೆ ಗಾಂಧಿ ಕುಟುಂಬ ನಿರ್ಧಾರಕ್ಕೆ ಬಂದಿದೆ. ಈ ಸಂಬಂಧ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ರಾಹುಲ್ ಗಾಂಧಿ ಅವರು ಅಮೇಥಿ ಬಿಟ್ಟು ರಾಯ್ಬರೇಲಿಯಿಂದ ಸ್ಪರ್ಧಿಸ್ತಾ ಇದ್ದಾರೆ. ಇವತ್ತು ಅವರು ನಾಮಿನೇಷನ್ ಕೂಡ ಫೈಲ್ ಮಾಡಿದ್ದಾರೆ. ಅಲ್ಲಿಗೆ ಅಮೇಥಿಯನ್ನ ಗಾಂಧಿ ಕುಟುಂಬ, ಸುಮಾರು ದಶಕಗಳ ಕಾಲ ಆಳಿದ್ದಂತಹ ಗಾಂಧಿ ಕುಟುಂಬ ಅಧಿಕೃತವಾಗಿ ಅಮೇಥಿಯನ್ನ ಬಿಟ್ಟುಕೊಟ್ಟಿದೆ. ರಾಯ್ಬರೇಲಿಯಲ್ಲಿ ಕಳೆದ ಬಾರಿ ಸೋನಿಯಾ ಗಾಂಧಿ ಗೆದ್ದಿದ್ರು ಜಸ್ಟ್ ಒಂದು ಲಕ್ಷ ಅರವತ್ತು ಸಾವಿರ ಓಟಿಗೆ. ತುಂಬಾ ಕಷ್ಟಕರವಾದ ಪ್ರಯಾಸದ ಗೆಲುವು. ಯಾಕೆಂದ್ರೆ ಸೋನಿಯಾ ಗಾಂಧಿಯವರು ರಾಯ್ಬರೇಲಿಯಿಂದ ಗೆಲ್ಲುತ್ತಿದ್ದೆಲ್ಲವೂ ಮೂರು ನಾಲ್ಕು ಲಕ್ಷ ಓಟ್ಗಳ ಮೇಲೆ. ಅಂತಹ ಸೋನಿಯಾ ಗಾಂಧಿ ಕಳೆದ ಬಾರಿ ಬಿಜೆಪಿ ಅಲೆಯಲ್ಲಿ ಒಂದೂವರೆ ಲಕ್ಷ ಓಟಿಗೆ ಅವರ ಗ್ಯಾಪ್ ಅನ್ನ, ವಿನ್ನಿಂಗ್ ಮಾರ್ಜಿನ್ ಅನ್ನ ತಗ್ಗಿಸಿಕೊಂಡಿದ್ರು. ಆ ಸೀಟನ್ನಾದ್ರೂ ಈಗ ಗಾಂಧಿ ಕುಟುಂಬ ಉಳಿಸ್ಕೊಳ್ಳುತ್ತಾ ಅನ್ನುವಂಥದ್ದು ಈಗ ಪ್ರಶ್ನೆ. ಬಿಜೆಪಿಯವರು ರಾಹುಲ್ ಗಾಂಧಿ ಅವರ ಶಿಫ್ಟಿಂಗ್ ಅನ್ನು ಅಮೇಥಿ ಕ್ಷೇತ್ರದಿಂದ ರಾಯ್ಬರೇಲಿಗೆ ಶಿಫ್ಟಿಂಗ್ ಆಗಿರೋದನ್ನ ತುಂಬಾ ವ್ಯಂಗ್ಯವಾಡಿದ್ದಾರೆ. ರಾಹುಲ್ ಗಾಂಧಿ ಅಲ್ಲಿ ಕೂಡ ಸೋಲ್ತಾರೆ ಅನ್ನುವಂಥ ಭವಿಷ್ಯ ನುಡಿದಿದ್ದಾರೆ ಖುದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ. ಢರೋ ಮತ್ ಭಾಗೋ ಮತ್, ಹೆದರ್ಕೋಬೇಡಿ, ಓಡಿ ಹೋಗಬೇಡಿ, ಸ್ಪರ್ಧೆ ಮಾಡಿ, ಇದು ಲೋಕತಂತ್ರ ಅಂತ ಹೇಳಿ ಮೋದಿ ಅವರು ಕಾಲೆಳೆದಿದ್ದಾರೆ. ಮೋದಿ ಅವರು ಏನ್ ಹೇಳಿದ್ರು ನೋಡ್ಕೊಂಡು ಬರೋಣ.
उनके सारे चेले चपाटे कह रहे थे अमेठी आएंगे, अमेठी आएंगे, लेकिन अमेठी से भी इतना डर गए, इतने डर गए, वहां से भागकर अब रायबरेली में खोज रहे हैं रास्ता। ये लोग घूम घूम कर सबको कहते हैं डरो मत। मैं भी आज उन्हें कहता हूं और बड़े जी भर के कहता हूं, अरे डरो मत, भागो मत।
ಎಸ್ ಸರ್, ಅಮೇಥಿ ಬಿಟ್ಟು ಅಮೇಥಿ ಬಿಟ್ಟು ಓಡ್ ಹೋದ್ರಾ ರಾಹುಲ್ ಗಾಂಧಿ ಅಂತ ಹೇಳಿ ಯಾಕೆ ಈ ಸತಿ ಕ್ಷೇತ್ರವನ್ನ ಬದಲಾವಣೆ ಮಾಡಿದ್ರು? ಭಯ ಏನಾದರೂ ಕಾಡ್ತಿದ್ಯಾ ಅವರಿಗೆ ಅಂತ ಹೇಳಿ?
ನಾವು ಓಡಿ ಹೋದ್ರು ಅಂತ ಹೇಳಕ್ಕಾಗಲ್ಲ, ಬಿಜೆಪಿ ಹೇಳ್ಕೋಬಹುದು ಅಥವಾ ರಾಹುಲ್ ಗಾಂಧಿ ವಿರೋಧಿಯವರು ಹೇಳ್ಕೋಬಹುದು. ಬಟ್ ನಮಗೆ ರಾಹುಲ್ ಗಾಂಧಿನೂ ಒಂದೇ, ಮೋದಿನೂ ಒಂದೇ. ಹಾಗಾಗಿ ನಾವು ತುಂಬಾ ಸ್ಪಷ್ಟತೆಯಿಂದ ಶಬ್ದಗಳನ್ನ ಬಳಸ್ತೀವಿ. ರಾಹುಲ್ ಗಾಂಧಿ ಅಮೇಥಿಯನ್ನು ಬಿಟ್ಟು ಕೊಟ್ಟು ರಾಯ್ಬರೇಲಿಗೆ ಹೋದ್ರು, ರಾಯ್ಬರೇಲಿಯಿಂದ ಸ್ಪರ್ಧಿಸ್ತಾರೆ. ಕಾನೂನಾತ್ಮಕವಾಗಿ ಅವರು ಎಲ್ಲಿಂದ ಬೇಕಾದ್ರೆ ಸ್ಪರ್ಧಿಸಬಹುದು, ಭಾರತದ ಒಳಗಿನ ಯಾವುದೇ ಕ್ಷೇತ್ರದಿಂದ ಅವರು ಸ್ಪರ್ಧಿಸಬಹುದು, ಸಮಸ್ಯೆ ಇಲ್ಲ. ಆದರೆ ಇರುವಂತಹ ಪ್ರಶ್ನೆ, ಅಮೇಥಿಯನ್ನು ಯಾಕೆ ಬಿಟ್ಟುಕೊಟ್ರು? ಪರಂಪರಾಗತವಾಗಿ ಗಾಂಧಿ ಕುಟುಂಬ ಪ್ರತಿನಿಧಿಸಿಕೊಂಡು ಬರ್ತಿದ್ದಂತಹದ್ದು ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿಯವರು ಪ್ರತಿನಿಧಿಸಿದ ಕ್ಷೇತ್ರವನ್ನ ಏಕಾಏಕಿ ಬಿಟ್ಟು ಕೊಡ್ತಾರೆ ಅಂತ ಹೇಳಿದರೆ ಸೋಲಿನ ಭೀತಿ ಎದುರಾಗಿದ್ಯಾ? ನಂಬರ್ ಒನ್. ಕಳೆದ ಬಾರಿ ತಮ್ಮ ಕೈಯಲ್ಲೇ ಇದ್ದಂಥ ಕ್ಷೇತ್ರವನ್ನ ಸ್ಮೃತಿ ಇರಾನಿಯವರಿಗೆ ಸೋತು ಕಳ್ಕೊಂಡಿದ್ರು ರಾಹುಲ್ ಗಾಂಧಿ. ಅದಾದ ಬಳಿಕ ನನ್ನ ನನಗೆ ಇರುವಂತಹ ಮಾಹಿತಿ ಪ್ರಕಾರ, ನನ್ನ ಜರ್ನಲಿಸ್ಟ್ ಫ್ರೆಂಡ್ಗಳು ಯು ಪಿಲಿದ್ದಾರೆ, ಅವರು ಹೇಳೋ ಪ್ರಕಾರ ಅಮೇಥಿಯ ಚಿತ್ರಣವನ್ನು ಬದಲಾಯಿಸಿದ್ದಾರೆ. ಸುಮಾರು ಒಂದು ಕಾಲು ಲಕ್ಷ ನಿರ್ವಸಿತಿಗರಿಗೆ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಈ ಇದೇ ಈ ಈ ರೀತಿಯಾಗಿ ಒಂದು ದೊಡ್ಡ ವೋಟ್ ಬ್ಯಾಂಕ್ ಬಿಜೆಪಿಗೆ ಈ ಬಾರಿ ಸೃಷ್ಟಿಯಾಗಿದೆ. ಹೀಗಾಗಿ ಅಮೇಥಿಯಲ್ಲಿ ಈ ಬಾರಿ ರಾಹುಲ್ ಗಾಂಧಿ ನಿಂತರೆ ಕೂಡ ಗೆಲ್ಲುವ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಈ ರಿಪೋರ್ಟ್ ಕಾಂಗ್ರೆಸ್ನ ಬಳಿ ಕೂಡ ಇರೋದ್ರಿಂದ ಅವರು ಅಮೇಥಿಯನ್ನ ತೊರೆದರು.
ಓಕೆ.
ಆದರೆ ರಾಹುಲ್ ಗಾಂಧಿಗೆ ವಯನಾಡಿನಲ್ಲಿ ಮತ್ತೊಂದು ಸಮಸ್ಯೆ. ಕೇರಳದಿಂದ ಲಾಸ್ಟ್ ಟೈಮ್ ಗೆದ್ರು, ಅಲ್ಲಿ ಸಿ ಪಿ ಎಂನವರು ಅಡ್ಜಸ್ಟ್ಮೆಂಟ್ ಅಲ್ಲಿ ಒಟ್ಟಿಗಿದ್ದ ಕಾರಣಕ್ಕೆ ಗೆಲ್ಲಿಸಿದ್ರು. ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಬಾರಿ ರಾಹುಲ್ ಗಾಂಧಿ ಸ್ಪರ್ಧಿಸಿದ ಕಾರಣಕ್ಕೆ ಕಾಂಗ್ರೆಸ್ ಇಪ್ಪತ್ತಕ್ಕೆ ಇಪ್ಪತ್ತು ಕ್ಷೇತ್ರಗಳನ್ನ ಕೇರಳದಲ್ಲಿ ಗೆದ್ದು ಬಿಡ್ತು. ಇಲ್ಲಾಂದ್ರೆ ಕಾಂಗ್ರೆಸ್ನ ಟೋಟಲ್ ಇಂಡಿಯಾದಲ್ಲಿ ಟೋಟಲ್ ಸೀಟ್ಗಳ ಸಂಖ್ಯೆ ಇಪ್ಪತ್ತೈದು ಮೂವತ್ತಕ್ಕೆ ಬೀಳ್ತಿತ್ತು, ನಲವತ್ತೇಳು ಕೂಡ ಬರ್ತಿರ್ಲಿಲ್ಲ. ಇದು ಸಿ ಪಿ ಎಂನವರಿಗೆ ಹೊಡೆತ. ಅವರ ಸರ್ಕಾರ ಇರೋದ್ರಿಂದ ಅವರು ಇಪ್ಪತ್ತರಲ್ಲಿ ಒಂದು ಹತ್ತು ಸೀಟ್ ಕೂಡ ಗೆಲ್ಲದಿದ್ರೆ ಹೇಗೆ? ಹೀಗಾಗಿ ಈ ಬಾರಿ ಮತ್ತೆ ನಾವು ರಾಹುಲ್ ಗಾಂಧಿಗೆ ಸಪೋರ್ಟ್ ಮಾಡಿಬಿಟ್ಟು ನಮ್ಮ ಬ್ಯಾಷನ್ ಕಳ್ಕೋಬೇಕಾಗತ್ತೆ. ನಮ್ಮ ಇರುವಂತ ಏಕೈಕ ಸಾಮ್ರಾಜ್ಯ, ಕಟ್ಟ ಕಡೆ ಸಾಮ್ರಾಜ್ಯ ಕೇರಳದಲ್ಲಿರುವಂಥದ್ದು ಲೆಫ್ಟಿಸ್ಟ್ಗಳದ್ದು, ಎಡಪಕ್ಷಗಳದ್ದು, ಅದನ್ನ ಕಲ್ಕೋಬಾರ್ದು ಅನ್ನೋ ಕಾರಣಕ್ಕೆ ಈ ಬಾರಿ ರಾಹುಲ್ ಗಾಂಧಿ ವಿರುದ್ಧ ಅಗ್ರೆಸಿವ್ ಕ್ಯಾಂಪೇನ್ ಮಾಡ್ತಿದ್ದಾರೆ. ಎ ಡಿ ರಾಜ ಅವರ ಪತ್ನಿಯನ್ನೇ ಕಣಕ್ಕಿಳಿಸಿದ್ದಾರೆ. ಹಾಗಾಗಿ ವಯನಾಡಿನಲ್ಲಿ ಕೂಡ ಕೆಲವು ವ್ಯತಿರಿಕ್ತವಾದ ರಿಪೋರ್ಟ್ಗಳು ಕಾಂಗ್ರೆಸ್ ಹೈಕಮಾಂಡ್ಗೆ ತಲುಪಿರೋ ಕಾರಣ ರಾಹುಲ್ ಗಾಂಧಿ ಅವರನ್ನ ಸೇಫ್ ಕಾನ್ಸ್ಟಿಟ್ಯೂನ್ಸಿ ಅಮೇಥಿ ಅಥವಾ ರಾಯ್ಬರೇಲಿಯಿಂದ ಸ್ಪರ್ಧೆಗಿಳಿಸಬೇಕಿತ್ತು. ಅಮೇಥಿ ಕಂಪೇರ್ ಮಾಡಿದ್ರೆ ರಾಯ್ಬರೇಲಿ ಬೆಟರ್ ಅನ್ನುವಂಥ ರಿಪೋರ್ಟ್ ಇರೋದ್ರಿಂದ ರಾಯ್ಬರೇಲಿಯಿಂದ ಸ್ಪರ್ಧಿಸ್ತಿದ್ದಾರೆ. ಬಿಜೆಪಿಯವರ ಕೌಂಟರ್ ಸ್ಟ್ರಾಟಜಿ ಏನಾಗೋದು ಗೊತ್ತಿಲ್ಲ. ಬಟ್ ರಾಯ್ಬರೇಲಿಗೆ ಹೋಗಿರೋದು ಖಂಡಿತವಾಗಿಯೂ ಕೂಡ ರಾಜಕೀಯವಾಗಿ ತುಂಬಾ ಕುತೂಹಲಕಾರಿ ವಿದ್ಯಮಾನ. ಜೂನ್ ನಾಲ್ಕರಂದು ಇದರ ರಿಸಲ್ಟ್ ಸಿಗತ್ತೆ. ಅವರ ಕುಟುಂಬದ ಹೋಲ್ಡ್ ಅನ್ನ ಉಳಿಸ್ಕೋತಾರ ಅಥವಾ ಅಲ್ಲೂ ಸೋತು ಇಡೀ ಯು ಪಿಯಿಂದ ಗಾಂಧಿ ಕುಟುಂಬ ಔಟ್ ಆಗತ್ತಾ? ಆ ಮಿಲಿಯನ್ ಡಾಲರ್ ಪ್ರಶ್ನೆಗೆ ನಾಡಿದ್ದು ನಾಲ್ಕಕ್ಕೆ ಉತ್ತರ ಸಿಗತ್ತೆ.